ಇಲ್ಲಿ F A three ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆ ಎರಡನ್ನು ನೋಡುವ. ಆಲ್ರೆಡಿ ಒಂದು ಕ್ವಶನ್ ಪೇಪರನ್ನು ಹಾಕಿದ್ದೀನಿ, ಇದು ಸೆಕೆಂಡ್ ಕ್ವಶನ್ ಪೇಪರ್ ಇದೆ, ವಿತ್ ಕೀ ಆನ್ಸರ್ ಇದೆ. ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಪೇಪರ್. ಸೊ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಎಲ್ಲ ವಿಷಯಗಳಲ್ಲಿ ಕೂಡ ಪ್ರಶ್ನೆ ಪತ್ರಿಕೆಗಳನ್ನು ಹಾಕಿದ್ದೀವಿ, ಅವುಗಳ ಉತ್ತರಗಳನ್ನು ನೋಡಿಕೊಂಡು ಸ್ಟಡಿ ಮಾಡಿ. तृतीय रचनात्मक मूल्यांकन दो हज़ार चौबीस पच्चीस, विषय हिंदी, कक्षा आठवीं, अंक बी, समय चालीस मिनट। मुख्य प्रश्न एक, निम्नलिखित प्रश्नों के लिए चार चार विकल्प सुझाए गए हैं, उनमें से सर्वाधिक उचित विकल्प चुनकर उसके संकेताक्षर सहित पूर्ण रूप से लिखिए। दो प्रश्न, हर एक के लिए एक अंक, दो प्रश्न दो अंक। प्रश्न एक, निम्नलिखित में से एक वचन शब्द है ಅಂತ ಕೇಳಿದರೆ ಆಪ್ಷನ್ ಎ ಗಲ್ತಿ is the right answer. ಏಕೆಂದರೆ ಬಾತೆ, ಚಿಟ್ಟಿಯ, ಲಡ್ಕೆ ಇವೆಲ್ಲ ಏನಿದಾವಪ್ಪ ಅಂದ್ರೆ ಬಹುವಚನ ಇದಾವ. ಪ್ರಶ್ನೆ ಎರಡು, ಪಸೀನಾ ಬಹಾನಾ ಮುಹಾವರೆ ಕಾ ಅರ್ಥ ಹೇ ಅಂತ ಕೇಳಿದ್ದಾರೆ. ಸೊ ಪಸೀನಾ ಬಹಾನಾ ಇಸ್ಕಾ ಅರ್ಥ ಹೋತಾ ಹೈ ಕಿ ಆಪ್ಷನ್ ಸಿ ಪರಿಶ್ರಮ ಕರ್ನಾ is the right answer. ಮುಂದಿನ ಪ್ರಶ್ನೆ, ಮುಖ್ಯ ಪ್ರಶ್ನೆ ಎರಡು, निम्नलिखित प्रथम दो शब्दों के सूचित संबंधों के अनुरूप तीसरे शब्द का संबंधित शब्द लिखिए। ಶಿಕ್ಷಾ, ಠಾಕೂರ್ ಗೋಪಾಲ್ ಶರಣಸಿಂಹ, ಅಭಿನವ ಗೀತ ಅಂತ ಕೊಟ್ಟಿದ್ದಾರೆ. ಸೊ ಅಭಿನವ ಗೀತವನ್ನ ಬರೆದವರು ಯಾರಪ್ಪ ಅಂದ್ರೆ ಹರಿಶಂಕರ್ ಕಶ್ಯಪ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಸೊ ಆಪ್ಷನ್ ಅಲ್ಲ, third answer Harishankar Kashyap is the right answer. ಫೋರ್ದಲ್ಲಿ ತಿಮ್ಮಕ್ಕಾಕೆ ಪಿತಾ ಚಿಕ್ಕರಂಗಯ್ಯ, ಮಾತಾ ಡ್ಯಾಶ್ ಅಂತ ಇದೆ. ಸೊ ತಿಮ್ಮಕ್ಕಳ ಮಾತಾ ಏನಿತ್ತಪ್ಪ ಅಂದ್ರೆ ವಿಜಯಮ್ಮ ಅಂತಕ್ಕಂಥದ್ದು ಉತ್ತರ. ಇನ್ನು ಮುಖ್ಯ ಪ್ರಶ್ನೆ ಮೂರರಲ್ಲಿ ನಿಮ್ನಲಿಖಿತ ಪ್ರಶ್ನಕ್ಕೆ ಉತ್ತರ ಏಕೇಕ್ ಪೂರ್ಣ ವಾಕ್ಯ ಮೇಲೆ ಲಿಖಿ ಅಂತ ಇದೆ. ಎರಡು ಪ್ರಶ್ನೆಗಳು ತಲಾ ಒಂದಕ್ಕೆ ಒಂದಂಕ, ಎರಡು ಪ್ರಶ್ನೆ ಎರಡು ಅಂಕ. ಪ್ರಶ್ನೆ ಐದು, ಫೂಲ್ ಕಿ ಛವಿ ಕೈಸಿ ಹೋತಿ ಹೇ ಅಂತ ಕೇಳಿದ್ದಾರೆ. ಸೊ ಫೂಲ್ ಕಿ ಛವಿ ರಂಗ ಬಿರಂಗಿ ಮೋಹಕ ಹೋತಿ ಹೇ ಅಂತಕ್ಕಂಥದ್ದು ಉತ್ತರ ಬರಿಬೇಕು. ಮುಂದಿನ ಪ್ರಶ್ನೆ ಆರು, ಮೊಬೈಲ್ ಕಾ ಅಗ್ರಜ್ ಕೌನ್ ಹೇ ಅಂತ ಕೇಳಿದ್ದಾರೆ. So the right answer mobile ಕಾ ಅಗ್ರಜ್ ಟೆಲಿಫೋನ್ ಹೇ ಅಂತಕ್ಕಂಥದ್ದು ಉತ್ತರ. ಇನ್ನು ಎಸ್ ಮುಂದೆ ಹೋಗೋಣ. ಟೂ ಮಾರ್ಕ್ಸ್ ಕ್ವಶನ್ಸ್ಗಳಲ್ಲಿ ನಿಮ್ನಲಿಖಿತ ಪ್ರಶ್ನಕ್ಕೆ ಉತ್ತರ ದೋ ತೀನ್ ವಾಕ್ಯ ಮೇಲಿಕೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಗಳನ್ನು ಕೊಡಬೇಕು. ಒಟ್ಟು ಮೂರು ಪ್ರಶ್ನೆ ತಲಾ ಒಂದಕ್ಕೆ ಎರಡು ಅಂಕ, ಒಟ್ಟಾರೆ ಇರ್ತಕ್ಕಂಥದ್ದು ಇಲ್ಲಿ ಆರು ಅಂಕಗಳು ಬರ್ತವೆ. ಓಕೆನಾ? ಎಸ್, ಮೂರೆರಡ್ಲ ಆರು. ಪ್ರಶ್ನೆ ಏಳು, ಟೆಲಿಫೋನ್ ಮನ್ ಹಿ ಮನ್ ಮೊಬೈಲ್ ಕೆ ಬಾರೆ ಮೇ ಕ್ಯಾ ಕಹಾ ಅಂತ ಕೇಳಿದ್ದಾರೆ. ಸೊ ಆನ್ಸರ್ಸ್ ನೋಡೋದಾದ್ರೆ ಏನಿದೆಪ್ಪ ಅಂತಂದ್ರೆ ಟೆಲಿಫೋನ್ ಮನ್ ಹಿ ಮನ್ ಮೊಬೈಲ್ ಕೆ ಬಾರೆ ಮೇ ಕಹಾ, ದಿಖನೆ ಮೇ ಚೂಹೆ ಜೈಸಾ ಹೈ, ना मूछ ना पूछ, फिर भी इसकी इतनी पूछ, चल दूर हट मुझसे, आकर बैठ गया मेरे पास, तेरी औकात ही क्या है मेरे सामने ಅಂತಕ್ಕಂಥದ್ದು ಉತ್ತರ ಏನಾಗಬೇಕಾಗಿತ್ತು ಅಲ್ಲಿ ಉತ್ತರಗಳನ್ನು ಬರಿಬೇಕಾಗಿತ್ತು.
ಮುಂದಿನ ಪ್ರಶ್ನೆ ಎಂಟು, ತಿಮ್ಮಕ್ಕ ದಂಪತಿ ಕಿಸ್ ಪ್ರಕಾರ ಕೆ ಧರ್ಮ ಕಾರ್ಯ ಮೇ ಲಗ್ ಗಯೆ ಅಂತ ಕೇಳಿದ್ದಾರೆ. ಅಲ್ಲಿ ಆನ್ಸರ್ ಏನು ಬರಿಬೇಕಾಗಿತ್ತಂದ್ರೆ, ತಿಮ್ಮಕ್ಕ ದಂಪತಿ ಉನ್ಕೆ ಗಾಂವ್ ಕೆ ಪಾಸ್ ಹಿ ಶ್ರೀರಂಗ ಸ್ವಾಮಿ ಮಂದಿರ್ ಥಾ, ಜಹಾं हर साल मेला लगता था। वहाँ आने वाले जानवरों के लिए पीने के पानी का इंतजाम किया। इस तरह तिಮ್ಮಕ್ಕ ದಂಪತಿ ಧರ್ಮ ಕಾರ್ಯ ಮೇ ಲಗ್ ಗಯೆ ಅಂತ ಉತ್ತರ ಬರೆದ್ರೆ ಸಾಕು. ಒಂಬತ್ತನೇ ಪ್ರಶ್ನೆ, बीरबल के अनुसार घोड़े के मालिक की दो शर्तें क्या थी? ಆನ್ಸರ್ ಇದೆ. ಫಸ್ಟ್ ಒನ್ ಏನಪ್ಪಾ ಅಂತಂದ್ರೆ, घोड़ा लेने के लिए आपको स्वयं यानी अकबर को ही जाना चाहिए और दूसरा शर्त, सप्ताह के सातों दिनों के अलावा किसी भी दिन उसे ले जाना, क्योंकि घोड़ा खास रंग का है, उसे लाने का दिन भी खास ही होगा ಅಂತ ಬರೆದ್ರೆ ಸಾಕು. ಇನ್ನು ನಿಮ್ನಲಿಖಿತ ಪ್ರಶ್ನೆಗೆ ಉತ್ತರ ತೀನ್ ಚಾರ್ ವಾಕ್ಯೋ में लिखे ಇದೆ. ಎರಡು ಪ್ರಶ್ನೆಗಳು ತಲಾ ಒಂದಕ್ಕೆ ಮೂರಂಕ, ಒಟ್ಟಾರೆ ಆರಂಕ. ಪ್ರಶ್ನೆ ಹತ್ತು ಏನಿದೆಪ್ಪ ಅಂದ್ರೆ, ತಿಮ್ಮಕ್ಕನೇ ಕ್ಯಾ ಸಂಕಲ್ಪ ಕಿಯಾ ಹೇ ಅಂತ ಕೇಳಿದ್ದಾರೆ. ಆನ್ಸರ್, पर्यावरण की संरक्षण संरक्षण के साथ साथ सामाजिक कार्य में लगी तिम्मक्का ने अपनी पति की याद में हुलिकल ग्राम में गरीबों की निःशुल्क चिकित्सा के लिए एक अस्पताल के निर्माण का संकल्प किया। जो भी धनराशि पुरस्कार के रूप में प्राप्त होती थी उसे वह दीन दुखियों की गरीबों की सेवा के लिए अर्पित किया ಅಂತಕ್ಕಂಥದ್ದು ಬರೆದ್ರೆ ಸಾಕು. ಇನ್ನು ಹನ್ನೊಂದರಲ್ಲಿ ಕೇಳಿದ್ದಾರೆ, ನಿಮ್ನಲಿಖಿತ ಗದ್ಯಾಂಶ ಕಾ ಅನುವಾದ ಕನ್ನಡ ಯಾ ಅಂಗ್ರೇಜಿ ಮೇ ಕೀಜಿಯೆ ಅಂತ ಕೇಳಿದ್ದಾರೆ. ಗದ್ಯಾಂಶ ಏನಿತ್ತಪ್ಪ ಅಂತಂದ್ರೆ, एक दिन बादशाह अकबर घोड़े पर शाही बाग में घूमने गए। उनके साथ मंत्री बीरबल थे। चारों ओर हरे भरे वृक्ष और हरी हरी घास देखकर बहुत खुश हुए ಅಂತಕ್ಕಂಥದ್ದು ಇತ್ತು. ಇಲ್ಲಿ ಏನ್ ಬರಿಬಹುದಂದ್ರೆ, ಒಂದು ದಿನ ಸಾಮ್ರಾಟ ಅಕ್ಬರನು ಕುದುರೆಯ ಮೇಲೆ ರಾಜೋದ್ಯಾನದಲ್ಲಿ ಸುತ್ತಾಡಲು ಹೋಗಿದ್ದರು. ಅವರ ಜೊತೆ ಮಂತ್ರಿ ಬೀರ್ಬಲ್ ಇದ್ದರು. ನಾಲ್ಕು ಕಡೆ ಹಚ್ಚ ಹಸಿರಾದ ಮರಗಳು ಹಾಗೂ ಹಸಿರಾದ ಹುಲ್ಲು ಕಂಡು ತುಂಬಾ ಸಂತೋಷಗೊಂಡರು ಅಂತಕ್ಕಂಥದ್ದು. ಸೊ ಅನುವಾದವನ್ನ ಮಾಡಬೇಕು. ಅನುವಾದ ಮಾಡುವಾಗ ವಾಕ್ಯಗಳ ಅರ್ಥ ಕೆಡದಂತೆ ಲಿಂಗ, ವಚನ, ಕಾರಕ ಅವುಗಳನ್ನ ಲೇಖನ ಚಿಹ್ನೆಗಳನ್ನ ಗಮನಿಸಿ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಅನುವಾದಗಳನ್ನ ಮಾಡ್ಬೇಕಾಗ್ತದೆ. ಇನ್ನ ಮುಂದಿನ ಪ್ರಶ್ನೆ ಇದೆ ಏನಪ್ಪಾ ಅಂತಂದ್ರೆ, ನಿಮ್ನಲಿಖಿತ ಕವಿತಾಂಶ ಪೂರ್ಣ ಕೀಜಿಯೆ ಅಂತ ಕೇಳಿದ್ದಾರೆ. ಅಲ್ಲಿ ಫೂಲ ಸದಾದಿಂದ ಹಿಡಿದು ಸುರಭಿತ ಕರ್ತೆ ಹೈವರೆಗೆ ಇರ್ತಕ್ಕಂಥ ಪದ್ಯಭಾಗಗಳನ್ನ ಪೂರ್ಣ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಸೊ ಏನ್ ಬರಿಬಹುದು? ಫೂಲ ಸದಾ ಹಸ್ತೆ ರಹತೆ ಹೇ, ಖಿಲ ಖಿಲಕರ್ ಝರ್ತೆ ರಹತೆ ಹೇ, ರಂಗ ಬಿರಂಗಿ ಮೋಹಕ ಚವಿಸೆ, ಅಪನೆ ಅಂತರ್ ಕಿ ಸುಗಂಧ ಸೆ, ತನ ಸೆ ಮನ ಸೆ ನಿಜ ಜೀವನ ಸೆ, ಸಬ್ ಜಗ ಕೋ ಸುರಭಿತ ಕರತೆ ಹೇ, ಫೂಲ ಸದಾ ಹಸ್ತೆ ರಹತೆ ಹೇ ಅಂತಕ್ಕಂಥ ಬರೆದ್ರೆ ಸಾಕು. ಇಷ್ಟಿತ್ತು ಎಂಟನೇ ತರಗತಿಯ ಎಫ್ ಎ ಮೂರರ ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ಕೀ ಉತ್ತರಗಳೊಂದಿಗೆ ಕೊಟ್ಟಿದ್ದೀನಿ. ಸೊ ಎಲ್ಲ ವಿಷಯಗಳಲ್ಲಿದ್ದಾವ, ಸೊ ಎಸ್, ತಾವು ನೋಡದೇ ಇದ್ದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ F A S A exam question paper two thousand twenty four twenty five ಅಂತಲೇ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ. ಅದನ್ನು ಒತ್ತಿ ತಾವುಗಳು ವಿಡಿಯೋಗಳನ್ನು ನೋಡ್ಬೋದು. ಸೊ ಹೆಚ್ಚು ಜನರಿಗೆ ಶೇರ್ ಮಾಡೋದನ್ನು ಮಾತ್ರ ಮರೆಯದಿರಿ. ಆಲ್ರೆಡಿ ಎಲ್ಲ ವಿಷಯಗಳಲ್ಲಿ ಪಾಠದ ಪ್ರಶ್ನೋತ್ತರಗಳಿದಾವೆ, ಅವುಗಳನ್ನು ಸಹಿತ ಕೂಡ ಹಾಕಿದ್ದೀವಿ. ಅದನ್ನು ಸಹಿತ ನೋಡಿ ಯುಟಿಲೈಸ್ ಮಾಡಿಕೊಡ್ರಿ ಅಂತ ಹೇಳ್ತಾ, ಮತ್ತು ನಿಮಗೆ ಯಾವ ವಿಷಯದ ಪ್ರಶ್ನೆ ಪತ್ರಿಕೆಗಳನ್ನು ಬೇಕು ಅನ್ನೋದನ್ನು ಕಮೆಂಟಲ್ಲಿ ಹಾಕಿದರೆ ಖಂಡಿತವಾಗಿ ಆ ಕ್ವಶನ್ ಪೇಪರ್ಗಳನ್ನು ಸಹಿತ ಲೈನ್ ಅಪ್ ಮಾಡ್ತೀವಿ. ನಮ್ಮದೇ ಒಂದು ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ. ಸೊ ದಯಮಾಡಿ ತಾವುಗಳು ಸಹಿತ ಬಂದು ಅಲ್ಲಿ ಜಾಯ್ನ್ ಆಗೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಇಲ್ಲಿಯವರೆಗೆ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. Take care, bye.